ಹೋಗಮ್ಮಿ, ಹೋಗಿ ರೆಡಿ ಆಗೋಗು, ಓಟ್ ಬರೋದ.
ಎಲ್ಲಿಗೆ?
ಏ ಹೋಗಮ್ಮಿ, ಹುಣ್ಸೂರಲ್ಲಿ ಕ್ಯಾ ಎಂಗೇಜ್ಮೆಂಟ್ ಅದಲ್ಲ, ಓಟ್ ಬರೋದ.
ದೂರ ಸಂಬಂಧಗಳಿಗೆಲ್ಲ ಹೋದಾರ ಹೋಗಿ ನೀವು ಓಟ್ ಬರೋಗೆ ರೆಡಿ ಆಗಿದ್ದೀರಲ್ಲ.
ಅಯ್ಯೋ ಹೋಗೋ ಬಡ್ಡಿ ಹೋಗು, ಇರೋಬ್ಬರು ಒಡವೆ ಹಾಕ ಬರೋಗು. ನನ್ನ ಅಂಟ್ರನ್ನ ನನ್ನ ಟ್ರಿಷ್ಟ ಎಲ್ಲ ಬರ್ತಾರೆ. ಬಡ್ಡಿ ಮಕ್ಳಿಗೆ ಎಲ್ಲರಿಗೂ ತಿಕ್ಕಮ್ಮಕ್ಕೆಲ್ಲ ಉರ್ಸ್ಬಿಡ್ಬೇಕು, ಇರೋವೆಲ್ಲ ತಕ ಹಾಕಬಲೆ.
ರೀ ಅದು ಏನಂಗೆ ಆಡ್ತಾಯಿದ್ದೀರಿ ನೀವು? ಹಾಂ, ಏನು ಬುದ್ಧಿ ಇಲ್ವ ನಿಮಗೆ ಒಂಚೂರುವೆ? ಎಲ್ಲರ ಕೈಲೂ ಬರೀ ತೂ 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 ಅಂತ ಉಗಿಸ್ಕೊಳ್ಳೋದೇ ಕೆಲಸ ನಿಮಗೆ.
ಯಾರ್ಲೇ ಯಾವ ಬಡ್ಡಿ ಇದ ತೂ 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 ಅನ್ನೋಣ, ಯಾವ ಬಡ್ಡಿ ಹಾಕು ತೂ ತೂ ಅನ್ನೋ ಥರದಲ್ಲಿ ನಾನು ಬದುಕಿಲ್ಲ ಕಲೆ. ನಮ್ಮ ಅಪ್ಪ ಅಲ್ಲಿ ನಾವಲ್ಲಿ.
ಅಪ್ಪ ಸುಮ್ಮನಿರು ಸಾಕು, ನಿನ್ನ ಬೇಡ ನೀನು ತಟ್ಕೊಂಡು ತಟ್ಕೊಂಡಿರೋದು ಇಲ್ಲಿ ಗಂಟವ ಸಾಕು, ಸುಮ್ಕಿರಿ ಈಗಲಾರ ಸಾಕು ಮಾಡಿ, ಏನು ನೀವೇ ಸರಿಯಲ್ಲ.
ಸುಮ್ಮನೆ ಇರ್ಲೇ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಹೇಳ್ದಷ್ಟು ಕೇಳಲೆ, ಬಡ್ಡಿ ಹಾಕಲು ತಿಕ್ಕಮ್ಮಕ್ಕೆಲ್ಲ ಉರಿಬೇಕು.
ಅದಕ್ಕೆ ಅತ್ತೆ ಕುಟ ಚಿಕ್ಕತ್ತೆ ಕೈತೆ ಜಗಳಕ್ಕೆ ಬಿದ್ದಿದ್ರಂತಲ್ಲ ನೀವು.
ಆ ಬಡ್ಡಿಗೆ ದುರಂಕಾರ ಜಾಸ್ತಿ ಆಗ್ಬಿಟ್ಟದೆ, ಕಳಿಸ್ತೀನಿ ಸುಮ್ಕಿರು. ದುರಂಕಾರದ ಬಡ್ಡಿ ನನಗೆ ಬೈತಾಳಲ್ಲೇ ಬಾಯಿ ಬಂದಂಗೆ.
ಬೈದನಿದ್ದಾರ ಅವ್ರು ಹೋಗಂಗಿಲ್ಲ ಬರಂಗಿಲ್ಲ, ಬೊಗಳ್ಕೊಂಡು ಬೊಗಳ್ಕೊಂಡು ನಿಂತ್ಕೊತೀರಿ ಎಲ್ಲ ಚಂದವಂಗೆ. ಅವ್ರ ಮನೆ ಸುದ್ದಿ ಕಟ್ಕೊಂಡು ನಿಮ್ಗೇನು ಅವತ್ತು ಮದುವೆ ಟಿಲಿ ನೀವು ಮಾತಾಡಿದ ಮಾತಿಗೆ ಅವ್ರು ಎಷ್ಟು ಬೇಜಾರು ಮಾಡ್ಕೊಂಡ್ರು ಗೊತ್ತಾ? ಹಾಂ, ಹಂಗೆ ಬುದ್ಧಿ ಕಲಿಯೋದು ನೀವು, ನಿಮ್ಮ ಸುಮ್ಮನೆ ಇರೋಕ್ಕಾಗಿಲ್ಲ ಅಲ್ವಾ?
ಏನು ಸುಮ್ಮನಿದ್ದರು? ಯಾಕೆ ಸುಮ್ಮನಿರೋನೆ? ನಾನು ಯಾವುದೇ ಕಾರಣಕ್ಕೂ ಸುಮ್ಕಿರಕ್ಕಿಲ್ಲ ಕಲೆ ನಾನು. ನನಗೆ ಹುತ್ತಲೇ ಸುಮ್ಮನೆ ಇರೋಕ್ಕೆ. ಬಡ್ಡಿ ಹಾಕ್ಲಿಗೆ ತಿಕ್ಕಮ್ಮಕ್ಕೆಲ್ಲ ಉರಿಬೇಕು. ನಮ್ಮ ಚಿಕ್ಕಪ್ಪ ಎಲ್ಲರೂ ಕೂತ್ಕೊಂಡ್ರೆ ಅಯ್ಯೋ ನನ್ನ ಮಕ್ಕಳು ಇಂಜಿನಿಯರ್ ಓದ್ತಾರೆ ಇಂಜಿನಿಯರ್ ಓದ್ತಾರೆ ಅನ್ಕೊಂಡು ಎಷ್ಟು ತಿಕ್ಕ ಕೊಪ್ಪು ತೋರಿಸ್ತಿದ್ದ ಗೊತ್ತಾ? ಅಕ್ಕೆ ಹೇಳ್ದೆ, ನೀವು ಇಂಜಿನಿಯರ್ ಓದಿ ಏನಪ್ಪ ಪ್ರಯತ್ನ, ನಾನು ಓ, ಈ- ಓದಿಲ್ಲ ಏನೋ ರೈತ ಆಗಿ ನಾನು ಈ ಥರ ಅಚ್ಚುಕಟ್ಟಾಗಿ ಸಂಪಾದನೆ ಮಾಡ್ಕೊಂಡು ಇವತ್ತು ರಾಜನಾಗಿ ಅಂತ ಹೇಳ್ದೆ ನಾನು. ಅದರಲ್ಲಿ ಏನು ತಪ್ಪಿದ್ದದು? ಅದು ತಪ್ಪೇ? ನೀನು ಸರಿಯಾಗಿ ಹೇಳ್ತಾ ಇದ್ದಿ ಕಲೆ, ಅದರಲ್ಲಿ ಯಾವ ಥರದಲ್ಲೂ ತಪ್ಪಿಲ್ಲ ಆಯಿತಾ? ನಾನು ತಪ್ಪು ಮಾಡೋಕ್ಕೂ ಸಾಧ್ಯ ಇಲ್ಲ, ಇರೋದು ಹೇಳಿದ್ದು ನಾನು.
ಏನು ವ್ಯವಸಾಯ ಮಾಡಿ ನ್ಯಾಯವಾಗಿ ಸಂಪಾದನೆ ಮಾಡಿದಿರಿ ಮಾವ? ಅವ್ರಿವ್ರದ ಅವ್ರಿವ್ರ ಬಡವ್ರ ಮೇಲೆ ತಲೆ ತಲೆ ಮೇಲೆ ಕೈ ಮಡ್ಬಿಟ್ಟು ಸಂಪಾದನೆ ಮಾಡಿರೋದ್ರಲ್ಲಿ ಮಾರ್ಕೊಂಡು ಗಿರ್ಕೊಂಡು ನೀವು ಇದು ಮಾಡ್ತಾಯಿದ್ದೀರಿ ಈ ಸೋಕಿಯ. ಅದು ಬಿಟ್ಟು ಏನು ನ್ಯಾಯವಾಗಿ ಏನು ಆರಂಭ ಮಾಡಿ ಸಂಪಾದನೆ ಮಾಡಿದ್ದೀರಾ ನೀವು? ಚೆನ್ನಾಗಿ ಹೇಳ್ತಾಯಿದ್ದೀರಿ ಬಿಡಿ.
ಉಂಕರಮಿ ನ್ಯಾಯ ಚೆನ್ನಾಗಿ ಹೇಳ್ತೀಯ, ಎಲ್ರಿಗೂ ಆ ಕಡೆಯಿಂದ ಹೇಳ್ಕೊಬಂದ್ಬಿಡಮಿ ಹಿಂಗೆ ಅಂತವೆ. ಅಲ್ಲ ಎಂಥ ಮುನ್ಸು ಕೂಲ ನೀನು, ನಿನ್ನ ಬುದ್ಧಿ ಇಲ್ವಾ ನಿನಗೆ? ಓ ಹೆಂಗಂತವಳು ನೋಡು ಇವಳೇ, ನೀನೇ ಹೇಳ್ಕೊಡ್ತಿದ್ಯಲ್ಲ ಎಲ್ಲನೂ, ನೀನೇ ಹೇಳ್ಕೊಡ್ತಿದ್ಯಲ್ಲ. ಹಿಂಗೆ ಕಲಿಬೇಕು ನಿನಗೆ ಎಲ್ಲ, ನಿನ್ನಗೆ ಬುದ್ಧಿ ಕಲ್ತ್ರೆ ಭಾಳ ಚೆನ್ನಾಗಿರ್ತದೆ. ಎಲ್ಲರೇ ನನ್ನ ಗಂಡ ಕಷ್ಟಪಟ್ಟು ಸಂಪಾದನೆ ಮಾಡೋಣ ಅಂತ ಅನ್ಬೇಕು, ನೀನೇ ಬೇಕಾ ಸಾಕ್ಷಿ ಹೇಳ್ಬಿಡ್ತೀಯಲ್ವ, ನನ್ನ ಗಂಡ ಕಷ್ಟಪಟ್ಟು ಸಂಪಾದನೆ ಮಾಡಿಲ್ಲ, ಅವ್ರ ಇವ್ರ ತಲೆ ಮೇಲೆ ಕೈ ಹೊಟ್ಟಿ ಕೈ ಮಡಗಿ ಸಂಪಾದನೆ ಮಾಡೋರೆ ಅಂತವ. ಹ್ಞೂ ದರ್ದು ಬಾಯಲ್ಲಿ ಮುನ್ನಾಕಂದ್ರೆ ಹೋಗು.
ಇರೋದು ಮಾತಾಡ್ತೀನಿ, ಯಾಕೆ ಬೇಕು ಇನ್ನೊಬ್ರಿಗೆ ಉರ್ಸೋದು ಇನ್ನೊಬ್ರು ಇದು ಮಾಡೋದು? ಪಾಪ ಒಯ್ದ ಅಶೋಕ ಮನೆ ಬಿಟ್ಬಿಟ್ಟು ಹೊಂಟೋಗಿದ್ದಾನಂತ ಜಗಳಾಡ್ಕೊಂಡು.
ಹೋಲಿ ಬಿಡು, ಹೋಲಿ ಬಿಡ್ಲೆ, ಹೋಗ್ಬೇಕು ಹೋಗ್ಬೇಕು, ನನಗೂ ಅದೇ ತಾನು ಬೇಕಾಗಿರೋದು. ಮನೆ ಬಿಟ್ಟಾರೇ ಹೋಗ್ಲಿ, ಇನ್ನು ಹೆಂಗಾರು ಮಾಡ್ಕೊಳ್ಳಿ, ನನಗೇನು ನನಗೇನು ಬೇಕಾಗಿರೋದು ಹೇಳು? ಅವ್ರ ಮನೆ ಹಾಳಾಗಬೇಕು ಅನ್ನೋದೇ ನನಗೂ ಬೇಕಾಗಿರೋದು. ಅವ್ರ ಮನೆ ಹಾಳು ಬಿದ್ದು ಹೋಗ್ಬೇಕು, ಯಾಕೆ ಹೋಗ್ಬೇಕು, ಆಗಲೇ ನಂಗೆ ಸಮಾಧಾನ. ಬಡ್ಡಿ ಮಕ್ಕಳು ಯಾವ ಥರ ಮೆರೀತಿದ್ರು ಗೊತ್ತಾ? ಏಟ್ ಮೇಲೆ ಏಟು ಏಟ್ ಮೇಲೆ ಏಟು ತಿಂದ್ರೂ ಬಡ್ಡೆವು ಇನ್ನೂ ಇನ್ನೂ ನಾವು ದಬಾಯಿಸೇ ಬಿಡ್ತೀವಿ ಅಂತಾರೆ ಹೊರ್ತು ಎದುರು ಕಳಕ್ಕೆಲ್ವ ಹೇಳು ಬಡ್ಡಿ ಮಕ್ಕಳು.
ನೀವು ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ಬಿಡಿ. ಇನ್ನೊಬ್ರ ಬಗ್ಗೆ ಅಷ್ಟೊಂದು ಅಸೂಯೆ ಇರಬಾರ್ದು ಕಣ್ರಿ ಮನ್ಸಂಗೆ. ಅವ್ರೇನು ಬೇರೆಯವ್ರ ಸಾಲ್ತ್ಗೆ ನಿಮ್ಮ ಚಿಕ್ಕಪ್ಪ ಚಿಕ್ಕಪ್ಪನ ಮಕ್ಕಳು ಅವ್ರ ಮೇಲೆ ಹಿಂಗಾಡಾರ ನೀವು ದುರಂಕಾರ ಒಳ್ಳೇದದ ತಿಳ್ಕೊಳ್ಳಿ.
ಓಲೆಲೆ ನಿನ್ನ ಕೈ ಉಪದೇಶ ಮಾಡಿಸ್ಕೊಳ್ಳೋಂಥ ಅವಶ್ಯಕತೆ ನನಗಿಲ್ಲ ಕತೆ, ಜಾಸ್ತಿ ಮಾತಾಡಬೇಡ ನೀನು. ದರದ್ರ ಬಡ್ಡಿ ಎಷ್ಟೇ ಆದ್ರೂ ನಿಮ್ಮ ಯೋಗ್ಯತೆ ತೋರಿಸ್ತದೆ, ನಿಮ್ಮ ಯೋಗ್ಯತೆಯ ಗೊತ್ತು ಕೆಟ್ಟೋದ್ ಮನೆಯಿಂದ ಬಂದೋಳಲ್ವ ಎಷ್ಟೇ ಆದ್ರೂ ಅದಕ್ಕೆ ಹಿಂಗೆ ಆಡ್ತೀಯ ನೀನು.
ಆಯಿತು ಕರಪ್ಪ, ಗತ್ಕೆಟ್ಟವ್ರ ಮನೆಯಿಂದನೇ ಬರ್ಬೋದು ನಾವು. ಆದ್ರೆ ನಾನಂತವೇ ಇನ್ನೊಬ್ರಿಗೆ ನ್ಯಾಯ ಮೋಸ ಮಾಡಿಲ್ಲ. ನಮ್ಮ ಅಪ್ಪನೂ ನಮ್ಮ ಅವನು ನಿಮ್ಮಂಗೆ ನಿಮ್ಮ ಅಪ್ಪನಂಗೆ ನ್ಯಾಯ ಮೋಸ ಮಾಡ್ಕೊಂಡಿದ್ದಿದ್ರೆ ನಾವೇ ನಮ್ಮ ಅಪ್ಪನೂ ಚೆನ್ನಾಗಿ ಸಂಪಾದನೆ ಮಾಡ್ಬೋದಾಗಿತ್ತು ನಿಮ್ಮ ಥರನೇ ಮೋಸವಾಗಿದ್ದಿದ್ರೆ.
ಇಳಿಸ್ಬಿಡ್ತೀನಿ ಮೂರು ಬಾದಿ ದಾವಡೆ ಸೇರ್ಸಿ ಹೊಡೆದ್ರೆ ದಾವಡೆಯಲ್ಲಿ ಉದ್ರೋಗ್ಬಿಡ್ಬೇಕು. ಹೋಗಿ ಬರೋರು ರೆಡಿ ಆಗ್ಬಿಟ್ಟು ಹೋಗದ.
ನಾನು ಬರೋಕಿಲ್ಲ ನಾನು ನಾನು ಬರೋಕಿಲ್ಲ ನಾನು. ಬಾಡ ನೋಡಿ, ನನಗೆ ನಾಚಿಕೆ ಆಯ್ತದೆ. ಏನು ಯಾರು ಮಾಡಿಸ್ಬಾರ್ದು ಒಡವೆಗೋಸ್ಕರ ಮಾಡಿಸಿದ್ದೀರಾ ನೀವೇ ಸರಿಯಾ? ನೀವೇ ಸರಿಯಾ ಒಡವೆ ವಸ್ತ್ರ ಮಾಡಿಸಿರೋದು? ಏನು ಪ್ರಪಂಚದ ಮೇಲೆ ಯಾರು ಮಾಡಿಸಿಲ್ಲ ಇರ್ತಿರ್ಗೆ ಹಿಂಗೆ ಓಡಾರ ನಿಮಗೆ? ಯಾವ ಕಾರ್ಡ್ ಬರಲಿ, ಯಾವ ಮದುವೆ ಕಾರ್ಡ್ ಬರಲಿ, ಎಲ್ಲ ತಗೋ ಕರ್ಕೊಂಡು ಕರ್ಕೊಂಡಾಗ ಮೆರವಣಿಗೆ ಮಾಡೋದು, ಎಲ್ಲರ ಮುಂಗಡೆ ಪೂಜೆ ಹೊಡೆಯೋದು, ಅವೆಲ್ಲ ಚೆನ್ನಾಗಿ. ನಂಗಂತೂ ಇಷ್ಟ ಆಯ್ಕಿಲ್ಲ ನನಗೆ. ನಾನು ಬರೋಕ್ಕೂ ನಾನು. ಇಷ್ಟ ಇದ್ರೆ ನೀವು ಹೋಗಿ.
ಎಲ್ಲಾರು ನನ್ನ ಗಂಡ ಈ ಥರ ಒಡವೆ ಮಾಡಿಸ್ಕೊಟ್ಟವನೆ, ನೀ ಕರ್ಕ ಸುತ್ತಾನೆ ಅಂತ ಬೇರೆಯಾಗಿದ್ರೆ ಎಷ್ಟು ಖುಷಿ ಪಡೋರೋ. ನೀನು ಯಾವ ಬುದ್ಧಿ ಕಲ್ತಿದ್ದೀನಿ ನೀನು?
ನಾವು ಖುಷಿ ಪಡ್ತಾರೆ ಇನ್ನೊಬ್ರಿಗೆ ಅಯ್ಯೋ ಅಪ್ಪ ಅನ್ಸಿ ಅವ್ರ ಮನೆ ಹಾಳು ಮಾಡಿ ನಾವು ಖುಷಿ ಪಡೋದ್ರಲ್ಲಿ ಅದರಲ್ಲಿ ಏನು ಹಾಂ ಖುಷಿ ಪಡ್ಬೇಕಾ ನಾವು? ಮುನ್ ಮುನ್ಸ್ರಲ್ವ ನಾವು ರಾಕ್ಷಸರ?
ಹೋಗೋ ಬಡ್ಡಿದೆ ಹೋಗು, ನಿನ್ಗೆ ಈ ಜನ್ಮದ ಬುದ್ಧಿ ಬರಕಿಲ್ಲ ಕತೆ, ನಿನ್ಗೆ ಹೇಳಕ್ಕಾಕಿಲ್ಲ ನಾವು ಕತೆ.
ಹೇಳೋದು ಬೇಡ, ಬಿಡೋದು ಬೇಡ. ನಾನು ಕುಟ್ಟೆ ನಾನು ಬರೋಕ್ಕೂ ನಾನು.
ಅಯ್ಯೋ ಯಾಕಮ್ಮಿ ಮಾಡ್ಸಿಲ್ವಾ ಕಾಲು ಕೆ ಜಿ ಚಿನ್ನವ ಹಾಕಬ್ಬಾ. ಏನು ಬೇರೆ ರಂಗೆ ಬಿಕಾರಿಯ ನಾನು? ಬೇರೆ ರಂಗೆ ಬಿಕಾರಿಯ ಹೇಳು. ಬಡ್ಡೆ ತಾವು ನಮ್ಮ ಮುಂದ್ಗಡೆ ನಿಂತ್ಕೊಳಕ್ಕಾಗದ? ಬಡ್ಡೆಕ್ಳು ನಮ್ಮ ಮುಂದ್ಗಡೆ ನಿಂತ್ಕೊಂಡು ಮಾತಾಡ್ಕೋತಾಕತ್ತಿಲ್ಲ.
ಏನ್ಲ ಏನು ಏನು ಅಂತ?
ಏನು ಚಿಕ್ಕಪ್ಪ, ಏನು ನನ್ನ ಮನೆ ನಾನು ಏನಾರು ಮಾತಾಡ್ಕೊತೀನಿ ನಿನಗೇನು? ಓ ಇದೊಳ್ಳೆ ಸರಿ ಆಯ್ತು ಬಿಡು. ಏನು ಹೇಳಿ ನಿನ್ನ ಪ್ರಾಬ್ಲಮ್ಮು?
ಅಲ್ಲ, ನಾನು ಬರೋದು ನೋಡ್ಬಿಟ್ಟು ಬೈತಿದ್ದಿಲ್ಲ ಯಾಕ್ಲ? ಮಾವ ಹೋಗಿ ಮಾವ, ಅದೇನೋ ಬೇರೆ ಏನೋ ಮಾತಾಡ್ತಿರೋ ಕತೆ.
ಅವನು ಯಾವನ್ ಮಾವಲ್ಲೇ ಅವನು? ಅವನು ಯಾವನ್ ಮಾವ?
ರೀ ಬಾಯಿ ಮುಚ್ಕೊ ಕೂತ್ಕೊಳ್ಳಿ. ಈಗ ನಿಮಗೆ ಚಿಕ್ಕಪ್ಪ ಅಂದಮೇಲೆ ನನಗೆ ಮಾವ ಬೇಕಾನೆ ಇದೇ ಹಿಂಗೆ ಮಾತಾಡಿರಿ ನೀವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ ನೀವೇ. ಗೊತ್ತಾಯ್ತಿಲ್ಲ ನಿಮಗೆ ಹೆಂಗೆ ಮಾತಾಡ್ಬೇಕು ಮುಟ್ಬೇಕು ಅಂತವ. ಹಿರಿಯರ್ ಕಿರಿಯರನ್ನ ಗೌರವ ಕೊಟ್ಟು ಮಾತಾಡೋದು ಕಲೀರಿ ನೀವು.
ಕ್ವಾಣೆ ಕ್ವಾಣೆ ಚಿಕ್ಕಪ್ಪ ಇವನು, ನಡ್ಮನೆ ಚಿಕ್ಕಪ್ಪ.
ನಿಮ್ಮ ಮಕ ಸೇರ್ಸ್ ಮಾಡಿದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ಬಡ್ಡಿ ಐತೆ ನಿನಗೆ.
ಏಯ್ ಮುಟ್ಲ ಮುಟ್ಲ ನೋಡ್ತೀನಿ ನಾನುವೇ.
ದರ್ದ್ರು ಬಡ್ಡಿ ಐದ್ನೆ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ನನ್ನ ಮನೆ ಹಾಳು ಮಾಡ್ದಂಗೆ ಅನ್ಕೊಬಿಟ್ಟಿದ್ಯಾ? ನನ್ನ ಮಗನಿಗೆ ಚಾಡಿ ಹಾಕಿ ಕೊಟ್ಬಿಟ್ಟು ಇವತ್ತು ನಮ್ಮ ಮನೆ ಹೊಡೆದು ಮಡಗಿದ್ಯಾ ಬಡ್ಡಿ ಐದ್ನೆ? ಹೊಸ್ಕ ಹಾಕ್ಬಿಡ್ತೀನಿ.
ಎಲ್ಲ ಮುಟ್ಲ ನೋಡ್ತೀನಿ ಮುಟ್ಲ.
ಅವ ಹೋಗಿ ಮಾವ ನೀವು.
ಆದಿ ಬೀದಿರೋಗ ನಾಯಿಗಳೆಲ್ಲ ಮಾವನಕ್ಕೆ ನಾಚಿಕೆ ನಿನಗೆ.
ನೀನು ಕಲ ನಾಯಿ ಬಡ್ಡಿ ಅದ.
ಏಯ್ ಮೊಕ ಸೇರ್ಸಿ ಹೊಡಿತೀನಿ.
ನಿಮ್ಮ ಅವ್ವನ ಮಕನ ಬಡಿಯ ಏನಂತ ಇದಿ ಏನ್ಲ ಅಂತ ಇದಿ? ನನ್ನ ಪಾಡ ನಾನು ನಡ್ಕೊಬಂದ್ರೆ ದುರಂಕಾರದ ಮಾತಾಡಿಯ, ದುರಂಕಾರದ ಮಾತಾಡಿಯ ನೀನು?
ಅಯ್ಯೋ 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 ಬಿಡು ಬಿಡು ಚಿಕ್ಕಪ್ಪ ಬಿಡು, ನಾನು ನೋಡ ನಡ ನೋವು ಮೊದಲೇ ಬಿಡು.
ಮಾವ ಬಿಟ್ಬಿಡಿ ಮಾವ, ನಿಮ್ದು ಅಮ್ಮ ಅಂತೀನಿ ಬಿಟ್ಬಿಡಿ. ಹಂಗೆ ಕೇಳು ಬಂದದ್ದು ಕೇಳು. ಲೋಪ ನನ್ನ ಮಕ್ಳು ಏನು ಹಿಂಗೆ ಹೊಟ್ಟೆ ಉರ್ಸರ ಗಾಡಿ ನಮ್ಮನ್ನ ನೋಡ್ ಮಗ, ನಾ ಸುಮ್ಮನೆ ಹೋಗಿರ್ತಾನೆ ಈ ಬಡಿಯೋದಂಗೆ ಯಾಕೆ ಬೇಕು? ದರ್ದ್ರ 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 ಬಡ ಇದೆ, ದರ್ದ್ರ ದರ್ದ್ರ ಬಡ ಇದೆ. ಮಾವ ಮಾವ ನಿಮ್ದು ಅಮ್ಮಯ್ಯ ಬುಡಿ ಮಾವ, ನಾನು ಮಾತಾಡ್ತೀನಿ, ನಾನು ಬೈತೀನಿ ಬಿಡಿ ಮಾವ. ನೀವು ಅವ್ರಿಗೆ ಮೊದಲು ನಡ ನೋವಾಗಿತ್ತು ಬಿಡಿ ಮಾವ, ನೋವು ಆಗದಲ್ಲ ಮುರಿದು ಬಿಡ್ತೀನಿ ನಡವ.
ಅಯ್ಯೋ ಇವು ನಡ ನೋವು ಆಗ್ತಿತ್ತು ಮೊದಲೇ ಬಿಟ್ಬಿಡು. ಅಯ್ಯೋ ಬಿಟ್ಬಿಡು ಬಿಟ್ಬಿಡು ಚಿಕ್ಕಪ್ಪ, ನಿಂದ ಅಮ್ಮಯ್ಯ ಬಿಟ್ಬಿಡು, ತಪ್ಪಾಯ್ತು. ನಿನ್ನ ಮನೆ ಸುದ್ದಿ ಬರೋಕಿಲ್ಲ ನೀನು. ಬಿಟ್ಬಿಡು ಚಿಕ್ಕಪ್ಪ ಬಿಟ್ಬಿಡು, ನಿಂದ ಅಮ್ಮಯ್ಯ ಅಂತೀನಿ ಬಿಟ್ಬಿಡು ಚಿಕ್ಕಪ್ಪ ಬಿಟ್ಬಿಡು ಚಿಕ್ಕಪ್ಪ, ನಿಂದ ಅಮ್ಮಯ್ಯ ಅಂತೀನಿ ಬಿಟ್ಬಿಡು ಚಿಕ್ಕಪ್ಪ ನನ್ನ ಚಿಕ್ಕಪ್ಪ ಬಿಟ್ಬಿಡು ಚಿಕ್ಕಪ್ಪ.
ಮಾವ ಮಾವ ಬಿಟ್ಬಿಡಿ ಮಾವ.
ಅವ್ವ ಅವ್ವ ಮುರಿದ್ಬಿಟ್ನಲ್ಲವ ನಡವ.
ಮುರಿಯೋದಲ್ಲ ಕೈ ಕಾಲು ಕತ್ತರ್ಸಾಕ್ಬೇಕು ನಿನಗೆ. ನಿನ್ನ ದೂರ ಕರ್ಕಿಷ್ಟು ಬೆಂಕಿ ಇಕ್ಕ ನೀನು ಹೋಗು. ನೀನು ಯಾವ ಮನ್ಸು ಕೂಡ ಕೆಟ್ಟೋದೆ ನೀನು? ಅಲ್ಲ ಏನು ಜ್ಞಾನ ಇಲ್ವಾ ನಿನಗೆ? ಮಾನ ಮರ್ವದಿಲ್ಲ ನಿನಗೆ? ಯಾಕೆ ಹಿಂಗೆ ಅಡಿಯ ನೀನು? ಏನು ನೀನೇ ಸರಿಯಾ ನೀನು? ಬುದ್ಧಿ ಕಲ್ತಿರೋದು ನಿನ್ನ ಬುದ್ಧಿಗೆ ಎಷ್ಟು ಬೆಂಕಿ ಕಂದರು. ಅಲ್ಲ ದಾರಿಲಿ ಹೋಯ್ತಿದ್ದನ್ನ ಕೆಡಕ್ಬಿಟ್ಟು ಹೊಡ್ಸ್ಕೊಳ್ಳಂಥದ್ದು ನಿನಗೇನಿತ್ತದ ರೋಗ? ಏನು ನೀನು ಬಂದಿರೋದು ಮಲ್ಲೋಗ್ರ ಹೋಗೋರೋಗ ಹೊತ್ಕೊಂಡು ಹೋಗೋರೋಗ ನಿನ್ನ ಜನ್ಮಕ್ಕೆ ಬೆಂಕಿ ಕಣಿನ ಏನು ಮಲಗ್ರು ಬಂದನಾಗ ಆಡ್ತೀರ, ಕುತ್ಕೊಂಡು ಸುಮ್ಮನೆ ಇರಕ್ಕಾಕಿಲ್ಲ ನಿನಗೆ.
ಅಯ್ಯೋ ಕರ್ಬೂರ್ ಬಡ್ಡಿ ಐತಕನವ, ಕರ್ಬೂರ್ ಬಡ್ಡಿ ಇದೆ. ನಮ್ಮ ಅಣ್ಣನ ಮಗ ಚೆನ್ನಾಗಿ ಸಂಪಾದನೆ ಮಾಡ್ತಾನೆ ಬದುಕ್ತಾನಲ್ಲ ಅಂತ ಆಡ್ತಾನೆ. ನೀನು ನೋಡಿದ್ರೆ ನೋಡ್ತಾ ನಿಂತಿದೆಯಲ್ಲ ಮೀ ಬಿಡ್ಸ್ಕೊಳ್ತಾನೆಯ.
ಬುಡ್ಸ್ಕೊತಾರೆ ಬುಡ್ಸ್ಕೊತಾರೆ, ನೀನು ಗನಂದಾರಿ ಕೆಲಸ ಮಾಡಿದ್ದಿಲ್ಲ ಅದಕ್ಕೆ. ಥೂ, ಅದೇನೋ ಅದು ಎಷ್ಟು ಉಗಿದ್ರು ಏನು ಮಾನ ಮರೋದಿನ ಇಲ್ಲ ತೂಗ್ ನಿನಗೆ, ಮಾನ ಮರೋದಿನ ಇಲ್ಲ. ಎಷ್ಟು ಉಗಿದು ಉಪ್ಪು ಹಾಕಿದ್ರು. ಥೂ, ಅದೇನಂಗೆ ಹೋಗೋಗಿ ಉಗಿಸ್ಕೊಳ್ಳೋದು ಏನು ಚಂದ ಅಂದಾರ? ಚಂದ ಅಂದಾರ ಹೇಳು? ಏನು ಬುದ್ಧಿ ಇಲ್ವಾ ಗೊತ್ತಾಯ್ಕೆ ಒಂಚೂರುವೆ ಹೆಂಗಿರ್ಬೇಕು ಅನ್ನೋದನ್ನ ಏನು? ಥೂ, ನಿಮ್ಗಳು ಕೊಟ್ಟು ಹೇಳಕ್ಕೆ ಬಂದ್ಬಿಟ್ರೆ ನಮಗೆ ಹುಚ್ಕಿಚ್ ಬಂದ್ಬಿಡ್ತದೆ ಅಷ್ಟೇ. ನಿಮ್ಮ ಸಣ್ಣ ಆಗ್ತಿ ಬೈಲ್ ಮುಣಕಂದರು ಅಲ್ಲ, ಯಾವ ಥರ ಆಡ್ತಿ ಯಾವ ಥರವ ನೋಡು, ಯಾವ ಥರ ಅಡಿಗೆ ಅಂತ. ಏನೋ ಒಂದು ಒಳ್ಳೇದಾಗಿ ಬಾಳ್ಬೇಕು. ಏನು ನೀವೇ ಸರಿಯಾ ಸಂಪಾದನೆ ಮಾಡೋನು, ನೀನೇ ಸರಿಯಾ ಮಾಡಿಸ್ಬಾರ್ದು ಒಡವೆ ಮಾಡಿಸಿದ್ಯಾ ನೀನು? ಏನು ಮಾಡಿಸ್ಬಾರ್ದು ಒಡವೆ ಮಾಡ್ಸೋನೆ ಯಾರು ಪ್ರಪಂಚದ ಮೇಲೆ ಯಾರು ಮಾಡ್ಸಿಲ್ಲ ಇವ್ನಂಗೆ ಒಡವೆ ವಸ್ತ್ರವೇ. ಇವ್ನಂಗೆ ಯಾರು ಬದುಕಡಕ್ಕಿಲ್ಲ. ಇನ್ನೊಬ್ರ ಮೇಲೆ ತಲೆ ಮೇಲೆ ಕಣ್ಣು ಕೈ ಮಾಡ್ಬಿಟ್ಟು ಸಂಪಾದನೆ ಮಾಡಿರೋದು ದುಡ್ಡುವೆ ಅದನ್ನೂ ಹೇಳ್ಕೋಬೇಕಾ ನೀನು? ಹೆಮ್ಮೆಯಿಂದ ಬೇರೆಯಾ ಏನು ಕಷ್ಟಪಟ್ಟು ಸಂಪಾದನೆ ಮಾಡಿಬಿಟ್ಟಿದ್ಯಾ ನೀನು? ಲೋಪ ನನ್ನ ಮಗನೇ, ನಿನ್ನ ಸಣ್ಣ ಎತ್ತಿ ಬೈಲ್ ಮುಣ್ಣಕಂದರು. ಥೂ, ನಿನ್ನಂಥ ಲೋಪ ನನ್ನ ಮಗನ ಎಲ್ಲೂ ನೋಡಿಲ್ಲ ನನ್ಕ ತೋಗು.
ಅಲ್ಲ ನೋಡು ನೋಡು ಹೆಂಗಂತೀದಿ. ಅಲ್ಲ ಕಣಮಿ, ಹಂಗಾರೆ ನಿನಗೆ ಅವನೇ ಸರಿಯಾ? ನಂದೇ ತಪ್ಪ? ತರಗಲಿ ಉಂಚುತ್ತಾ ಇಲ್ವಾ? ನಡಿಗೆ ಸಾವಿರ ಕೊಡುವೆ.
ಹಾಂ ತತ್ತೀನಿ ತೈಲ ಬೇರೆ ನಿನಗೆ ಸಾವಿರಕ್ಕೆ ಹೋಗು, ಬೇಕಾದ್ರೆ ಸಾವಿರಕ್ಕೆ ಹೋಗು ಹೋಗಿ. ಅಲ್ಲ ನಡನ ಹೋಗದೆ ಮೊದಲೇ ಊಹಿಸ್ಕೊಳಕ್ಕೆ ಹೋಗಿದ್ದೇನೋ ನಾಯಿಗೋಡೆ ಹೊಡ್ಸ್ಕೊಳಕ್ಕೆ. ನಿನ್ನ ಭಾಳ ಬೆಂಕಿ ಅಕ್ಕ.
ಆ ಬಡ್ಡೆ ಇದನ್ನ ಕೈ ಕಾಲು ಕತ್ರಸನು ಏನು ಮಾಡಿ ಮೊದ್ಲಿಗಿದ್ದು ಜೋಸ್ ಈಗಿಲ್ಲ ಬಾಡಿಲಿ, ಅದಕ್ಕೋಸ್ಕರ ಸುಮ್ಮನದೇ. ಇಲ್ದ ಹೋಗಿದ್ರೆ ಅವ್ನ ಕತೆ ಮುಗ್ಸನು. ನನಗೂ ಗೊತ್ತಿತ್ತು ಹೆಂಗೆ ಮುಗಿಸ್ಬೇಕು ಅಂತ.
ಮುಗಿಸ್ತೀಯ ಮುಗಿಸ್ತೀಯ ನೀನು, ಹೊಸ ಚೆನ್ನಾಗಿ ಮುಗ್ಸಕ್ಕಿಲ್ಲ. ಕತೆ ಬೇರೆ, ಕತೆ ಕಾದಂಬರಿ ಎಲ್ಲ ಮುಗ್ಸಕ್ಕೆ ಗೊತ್ತು ನಿನಗೆ. ಅಯ್ಯೋ ಹೋಗೋಗು, ನೀನು ಹೇಗೆ ಬೆಂಕಿ ಕಂದರು. ಏ ನೀನೇ ಸರಿಯಾ?
ನೋಡು ನೋಡು ಹೆಂಗೆ ಮಾತಾಡಿಯ, ಬಾಯಿ ಬಂದಂಗೆ ಮಾತಾಡ್ತೀಯಲ್ಲ ಮೀ, ಬಾಯಿ ಬಂದಂಗೆ ಮಾತಾಡ್ತೀಯಲ್ಲ ಮೀ ನೀನು.
ಮಾತಾಡ್ದಾನೆ ಇನ್ನೇನು ಮಾತಾಡೋರು ನಿನಗೆ? ಇನ್ನೇನು ಮಾಡೋರು? ಅಷ್ಟು ಭಾಗ್ಯ ಅಂತ ಹೇಳೋದು ನನ್ನ ಮಾತು ಕೇಳಕ್ಕಿಲ್ವಲ್ಲ.
ಬಮ್ಮಿ ನಡ ಅತ್ತ ಹಿಡ್ಕೊಬಿಟ್ಟದೆ ತೈಲ ತರಗ ಮೀ ತಿಕ್ಕೊಡುವೆ.
ನಡಿ ಒಳಕ್ಕೆ ಎದ್ದಿ. ನಿನ್ನ ಎತ್ತಿ ಬೆಂಕಿ ಕ ನಿಮ್ಗೆ ಕುಟ್ಟೆಲ್ಲ ವಾರ್ದಾಡ್ ಸಾಯಕ್ಕಾಕಿಲ್ಲ ನಮಗೆ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.